ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಚಿಕ್ಕಕಲ್ಯಾದಲ್ಲಿನ G T T ಸಿಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ S S L C ನಂತರದ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಡಿಪ್ಲೊಮೊ ಕೋರ್ಸ್ಗೆ ಪ್ರವೇಶ ಪ್ರಾರಂಭಿಸಲಾಗಿದ್ದು, ಈ ಸದಾವಕಾಶವನ್ನು ಮಾಗಡಿ ತಾಲೂಕಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಳಸಿಕೊಳ್ಳಬೇಕೆಂದು G T T ಸಿಯ ಪ್ರಾಂಶುಪಾಲರಾದ ಮಹೇಶ್ ಅವರು ಮಾಧ್ಯಮದ ಮುಖೇನ ಸಾರ್ವಜನಿಕರಿಗೆ ತಿಳಿಸಿದ್ದಾರೆ.
ಆ, ಎಲ್ರಿಗೂ ನಮಸ್ಕಾರ. ನಾನು ಮಹೇಶ್ ರೆಡ್ಡಿ, ಆ, ಪ್ರಾಂಶುಪಾಲರು, Government Tool Room and Training Centre, Chikkakalya, Magadi taluk, Ramanagara ಜಿಲ್ಲೆ. ಈ ಸಂಸ್ಥೆಯು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಪ್ರಾರಂಭವಾಗಿ ಒಟ್ಟು ನಾಲ್ಕು ಕೋರ್ಸುಗಳ ಮುಖಾಂತರ ಪ್ರಾರಂಭವಾಗಿರುತ್ತದೆ. ಮೊದಲನೇ ಕೋರ್ಸ್ ಬಂದು Diploma in Tool and Die Making, Diploma in Electrical and Electronics Engineering, Diploma in Mechatronics ಮತ್ತು Diploma in Artificial Intelligent and Machine Learning. ಇದರ ಜೊತೆಗೆ ಒಟ್ಟು ನಮಗೆ ಇನ್ನೂರ ನಿ ನಲವತ್ತು ಸೀಟುಗಳು ಲಭ್ಯವಿದ್ದು, ಇದರಲ್ಲಿ ಕೆ ಇ ಎ ಮುಖಾಂತರ ನಾವು ಅಡ್ಮಿಷನನ್ನು ಪ್ರಾರಂಭ ಪ್ರಾರಂಭ ಮಾಡುತ್ತೇವೆ. ಹಾಗೂ ಇಲ್ಲಿ ಇದರ ಜೊತೆಗೆ ಶಾರ್ಟ್ ಟರ್ಮ್ ಕೋರ್ಸ್ಗಳು ಕೂಡ ಎಸ್ ಎಸ್ ಎಲ್ ಸಿ ಆದವ್ರಿಗೆ, I T I ಆದವ್ರಿಗೆ, diploma pass ಆದವ್ರಿಗೆ ಹಾಗೂ ಇಂಜಿನಿಯರಿಂಗ್ ಪಾಸ್ ಆದವ್ರಿಗೆ ಶಾರ್ಟ್ ಟರ್ಮ್ ಕೋರ್ಸ್ಗಳು ಕೂಡ ಲಭ್ಯವಿರುತ್ತದೆ. ಆಮೇಲೆ ಈ ಒಂದು ಸಂಸ್ಥೆಯಲ್ಲಿ ನಾವು ಮುಖ್ಯವಾಗಿ ಮೂರು ವರ್ಷ ಮತ್ತು ಒಂದು ವರ್ಷ, ಮೂರು ವರ್ಷ ವಿದ್ಯಾರ್ಥಿಗಳು ಇಲ್ಲಿ ಆ, ಕಲಿಕಾ ಪ- ಪ್ರವೃತ್ತಿಯನ್ನು ಆರಂಭಿಸಿ ಒಂದನೇ ವರ್ಷ, ಎರಡನೇ ವರ್ಷ, ಮೂರು ವರ್ಷವನ್ನು ಆ, ಕ- ಮು- ಮುಗಿಸಿದ ತಕ್ಷಣ ಕೊನೆಯ ವರ್ಷ ಅವರು ಇನ್ಪ್ಲಾಂಟ್ ಟ್ರೈನಿಂಗ್ಗೋಸ್ಕರ ಕಂಪನಿಯಲ್ಲಿ ಅವರು ಇನ್ ಇನ್ಪ್ಲಾಂಟ್ ಟ್ರೈನಿಂಗನ್ನು ಮಾಡಬೇಕಾಗಿರುತ್ತದೆ. ಆ ಇನ್ಪ್ಲಾಂಟ್ ಟ್ರೈನಿಂಗಲ್ಲಿ ಇಲ್ಲಿ ಮೂರು ವರ್ಷ ಕಲ್ತಿರುವಂಥ ಒಂದು ವಿದ್ಯಾ ವಿದ್ಯಾಭ್ಯಾಸವನ್ನು ಅವರಲ್ಲಿ ಕಂಟಿನ್ಯೂ ಮಾಡಿ, ಅಲ್ಲಿ ಅವರಿಗೆ ಮುಖ್ಯವಾಗಿ ಹೇಗೆ ಒಂದು ಕಾಂಪೋನೆಂಟನ್ನು, ಪ್ರಾಡಕ್ಟನ್ನು ಹೇಗೆ ಒಂದು ಕಂಪ್ಲೀಟಾಗಿ ಪ್ರೊಡಕ್ಷನ್ ಮಾಡೋದನ್ನು ಕಲಿಸಿಕೊಡಲಾಗುತ್ತದೆ. ಸೊ ಅವರ ವಿದ್ಯಾಭ್ಯಾಸವು ಮೂರು ವರ್ಷ ಮತ್ತು ನ- ಒಂದು ವರ್ಷ, ಒಟ್ಟು ನಾಲ್ಕು ವರ್ಷದ ಕೋರ್ಸ್ ಆಗಿರುತ್ತದೆ. ಇದರ ಜೊತೆಗೆ ನಾವು ಶಾರ್ಟ್ ಟರ್ಮ್ ಕೋರ್ಸ್ಗಳಾದ ಡಿಪ್ ಟೂಲ್ ಆ್ಯಂಡ್ ಡೈ ಮೇಕಿಂಗಲ್ಲಿ C N C milling, C N C turning ಮತ್ತು ಟರ್ನರ್, ಮಿಲ್ಲಿಂಗ್ ಹಾಗೂ ಗ್ರೈಂಡಿಂಗ್ ಹಾಗೂ ಟೂಲ್ ರೂಮ್ ಮಷಿನಿಸ್ಟ್ ಹಾಗೂ ಇದರ ಜೊತೆಗೆ ನಮ್ಮಲ್ಲಿ ಕೌಶಲ್ಯ ತರಬೇತಿ ಕೋರ್ಸ್ಗಳಾದ ಇಂಡಸ್ಟ್ರಿಯಲ್ ರೋಬೋಟಿಕ್ಸ್ ಮತ್ತು automations, programmable logical controls, industrial sensors and controls, home automation, computer integrated manufacturing, ಒಟ್ಟು ಸುಮಾರು ಹದಿನಾಲ್ಕು ಕೋರ್ಸ್ಗಳನ್ನು ನಾವು ಎಸ್ ಎಸ್ ಎಲ್ ಸಿ ಪಾಸಾದ ವಿದ್ಯಾರ್ಥಿಗಳಿಗೆ ಹಾಗೂ I T I ಮತ್ತು ಡಿಪ್ಲೊಮಾ ಮುಗಿದಂಥ ವಿದ್ಯಾರ್ಥಿಗಳಿಗೆ, ಇದರ ಜೊತೆಗೆ ಇಂಜಿನಿಯರಿಂಗ್ ಮತ್ತು ಎಂ ಟೆಕ್ ವಿದ್ಯಾರ್ಥಿಗಳಿಗೆ ನಾವು ಇಂಟರ್ನ್ಶಿಪ್ ಕೂಡ ಮಾಡಿಕೊಡಲಾಗುತ್ತದೆ. ಇಲ್ಲಿ ನಾಲ್ಕು ವಾರ ಹಾಗೂ ಹದಿನಾರು ವಾರಗಳ ಇಂಟರ್ನ್ಶಿಪ್ ಕೂಡ ಇಲ್ಲಿ ಮಾಡಿಕೊಡಲಾಗುತ್ತದೆ. ಇದರ ಜೊತೆಗೆ ನಾವು ಪ್ರೊಡಕ್ಷನ್ ಕೂಡ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಚಿಕ್ಕ ಚಿಕ್ಕ ಕಾಂಪೋನೆಂಟ್ಸ್ಗಳನ್ನು ತಯಾರು ಮಾಡೋದನ್ನು ಹಾಗೂ ನಮ್ಮ ಹೆಡ್ ಆಫೀಸಿಂದ ಬಂದ ಆರ್ಡರ್ಗಳನ್ನು ನಾವು ಇಲ್ಲಿ ತಯಾರಿ ಮಾಡಿಕೊಡಲಾಗುತ್ತದೆ. ಇದರ ಜೊತೆಗೆ ನಾವು ಇಲ್ಲಿ ಒಟ್ಟು ನಲವತ್ತೈದು ಸ್ಟಾಫ್ ಮೆಂಬರ್ಸ್ಗಳು ವರ್ಕ್ ಮಾಡ್ತಾ ಇದ್ದೀವಿ. ಈ ಒಂದು ಸಂಸ್ಥೆಯು ಏಳು ಎಕರೆಯ ವಿಶಾಲವಾದ ಪ್ರದೇಶದಲ್ಲಿದೆ. ಇದರ ಜೊತೆಗೆ ಇಲ್ಲಿ ಸಪ್ರೇಟಾಗಿ ಬಾಯ್ಸ್ ಮತ್ತು ಗರ್ಲ್ಸ್ಗಳಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ಸಪ್ರೇಟ್ ಆದ ಹಾಸ್ಟೆಲ್ ಇದೆ. ಅದರ ಜೊತೆಗೆ ಮೆಸ್ ಇದೆ. ಇದರ ಜೊತೆಗೆ ಅವರಿಗೆ ಫೀಸ್ ಸ್ಟ್ರಕ್ಚರ್ ಬಂದು ಒಟ್ಟು ಫೀಸ್ ಸ್ಟ್ರಕ್ಚರ್ ಮೂವತ್ತೊಂದು ಸಾವಿರ. ಇದರಲ್ಲಿ ಇಪ್ಪತ್ತೇಳು ಸಾವಿರ ಬಂದ್ಬಿಟ್ಟು ಕಾಲೇಜ್ ಫೀಸ್ ಇರುತ್ತೆ. ಅದರಲ್ಲಿ ಇಪ್ಪತ್ತೆರಡು ಸಾವಿರ ಟ್ಯೂಷನ್ ಫೀಸು ಹಾಗೂ ಮೂರು ಸಾವಿರ ಬಂದು ಅವ್ರ ಮೇಂಟೆನೆನ್ಸ್ ಫೀಸು, ಹದಿನೈದು ನೂರು ಬಂದ್ಬಿಟ್ಟು ಅವ್ರಿಗೆ ಸಂವಹನ ಶುಲ್ಕ ಹಾಗೂ ಐದುನೂರು ಬಂದು ಅಡ್ಮಿಷನ್ ಫೀಸ್ ಇರುತ್ತೆ. ಒಟ್ಟು ಇಪ್ಪತ್ತೇಳು ಸಾವಿರ. ನಾಲ್ಕು ಸಾವಿರ ಅವರಿಗೆ ರೀಫಂಡೇಬಲ್ ಡಿಪಾಸಿಟ್, ಕಾಷನ್ ಡಿಪಾಸಿಟ್ ಅಂತ ತೆಗೆದುಕೊಳ್ಳಲಾಗುತ್ತದೆ. ಇದರ ಜೊತೆಗೆ ಅವರಿಗೆ ಸ್ಕಾಲರ್ಶಿಪ್ ಫೆಸಿಲಿಟಿ ಕೂಡ ಇರುತ್ತೆ ಗೌರ್ನಮೆಂಟ್ ಕಡೆಯಿಂದ.
ಹಾಗೂ ಇಲ್ಲಿ ಮುಖ್ಯವಾಗಿ ನಮ್ಮ ಉದ್ದೇಶ ಏನು ಅಂದರೆ, ವಿದ್ಯಾರ್ಥಿಗಳಿಗೆ, ಬಡ ಮಕ್ಕಳು ಇಲ್ಲಿ ಸುತ್ತಮುತ್ತಲಿರೋ ಒಂದು ಮೂವತ್ತು ಕಿಲೋಮೀಟರ್ ರೇಡಿಯಸಲ್ಲಿ ಎಷ್ಟೋ ಬಡ ಮಕ್ಕಳು ಎಸ್ ಎಸ್ ಎಲ್ ಸಿ ಆದ ತಕ್ಷಣ ಅವ್ರು ಏನು ಮಾಡ್ತಾರೆ, ಸ್ಕೂಲನ್ನು ಡ್ರಾಪ್ ಮಾಡ್ತಾರೆ. ಎಷ್ಟೋ ವಿದ್ಯಾರ್ಥಿಗಳಿಗೆ ನಾವು ಥೆರಟಿಕಲ್ ಕಲಿಯೋಕ್ಕಾಗಂಗಿಲ್ಲ, ಪ್ರಾಬ್ಲಮೆಟಿಕ್ ಸಬ್ಜೆಕ್ಟ್ಸನ್ನು ಅಂಡರ್ಸ್ಟ್ಯಾಂಡ್ ಮಾಡೋಕ್ಕಾಗಲ್ಲ. ಬಟ್ ಈ ಸಂಸ್ಥೆ ಏನಾಗಿದೆ, ಎಪ್ಪತ್ತು ಪರ್ಸೆಂಟ್ ಪ್ರಾಕ್ಟಿಕಲ್ ಇದ್ದು ಮೂವತ್ತು ಪರ್ಸೆಂಟ್ ಥೆರಟಿಕಲ್ ಇರುತ್ತೆ. ಆಮೇಲೆ ಇಲ್ಲಿ ಕಂ ಕಂಪಲ್ಸರಿ ಉದ್ಯೋಗ ಆಧಾರಿತ ಕಲಿಕೆ ಇರುತ್ತೆ. ಕೊನೆಯ ವರ್ಷದಲ್ಲಿ ಅವರು ಇಂಪ್ಲಾಂಟ್ ಟ್ರೈನಿಂಗ್ ಹೋಗೋದ್ರಿಂದ ಅಲ್ಲಿ ಅವ್ರಿಗೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಅವ್ರಿಗೆ ಸ್ಟೈಫಂಡ್ ಸಿಗುತ್ತೆ. ಅದರಿಂದ ಅವರ ಜೀವನಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ಮುಗಿದ ತಕ್ಷಣ ಅವರು ಡಿಪ್ಲೊಮೊ ಮುಗಿದ ತಕ್ಷಣ ನಾವು ಇಂಜಿನಿಯರಿಂಗ್ ಕೂಡ ಹೋಗ್ಬೋದು. ಯಾವುದೇ ಬ್ರ್ಯಾಂಚಲ್ಲಿ ನಾವು ಇಂಜಿನಿಯರಿಂಗನ್ನು ಆಯ್ಕೆ ಮಾಡ್ಕೋಬೋದು. ಸೊ ಹೀಗಾಗಿ ನಮ್ಮ ಮೂಲ ಉದ್ದೇಶ ಏನಂದರೆ, ಇಲ್ಲಿ ವಿದ್ಯಾರ್ಥಿಗಳಿಗೆ ಮೂಲ ಉದ್ದೇಶನೇ ಇದರದ್ದು ಗುರಿಯನ್ನು ಏನು ತಲುಪಿಸೋದು ಅಂದರೆ, ಅವರು ಎಂಪ್ಲಾಯ್ಮೆಂಟ್ ಆಗಿರಬೇಕು ಮತ್ತು ಅವರು ಸ್ವಂತ ತಮ್ಮ ಕಾಲ ಮೇಲೆ ತಮ್ಮ ನಿಂತ್ಕೊಂಡು ಅವರು ಒಂದು ಸೊಸೈಟಿಗೆ, ತಂದೆ ತಾಯಿಗೆ ಹಾಗೂ ದೇಶಕ್ಕೆ ಒಂದು ಅವರು ಒಂದು ಜಾಬ್ ನಿರತರಾಗಿ ಉದ್ಯೋಗ ಆಧಾರಿತ ಒಂದು ಜಾಬನ್ನು ಹೊಂದಿ ಅವರು ಒಂದು ಭವಿಷ್ಯವನ್ನು ಕಲ್ಪಿಸ್ಕೊಳ್ಬೇಕು ಅಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಹಾಗಿದ್ರ ಜೊತೆಗೆ ನಮಗೆ ಟೊಯೋಟಾ ಕಿರ್ಲೋಸ್ಕರ್ ಮೋಟರ್ಸಿಂದ ಒಡಂಬಡಿಕೆ ಆಗಿರುತ್ತದೆ. ಅದರಲ್ಲಿ ಮೂರು ವರ್ಷದ ಕೋರ್ಸ್ ಇರುತ್ತೆ. ಮೊದಲನೇದಾಗಿ ಒಂದನೇ ವರ್ಷ ಅವರು ಇಲ್ಲಿ ಅಸೆಂಬ್ಲಿ ಮತ್ತು ವೆಲ್ಡಿಂಗಲ್ಲಿ ಅವರು ಒಂದು ಸಿಸ್ಟಮೆಟಿಕ್ ಅಪ್ರೋಚಲ್ಲಿ ಅವರು ಕಲಿತು, ಅದಾದ ಮೇಲೆ ಎರಡು ವರ್ಷ ವಿತ್ ಸ್ಟೈಫಂಡ್ ಜೊತೆ ಟೊಯೋಟಾದಲ್ಲಿ ಕೆಲಸ ಮಾಡ್ತಾರೆ. ಅದಾದ ತಕ್ಷಣ ಅವ್ರಿಗೆ ಸರ್ಟಿಫಿಕೇಟ್ ಕೋರ್ಸ್ ಆಗಿ ಅವ್ರ ಮುಂದೆ ಟೊಯೋಟಾದಲ್ಲಿ ಅವ್ರಿಗೆ ಆದಂಥ ಒಂದು ಭವಿಷ್ಯ ಇದೆ. ಅದು ಕೂಡ ನಮ್ಮಲ್ಲಿ ಒಂದು ಟೊಯೋಟಾ ಕಿರ್ಲೋಸ್ಕರ್ ಮೋಟರ್ ಕೋರ್ಸಸ್ ಇದೆ. ಆ ಕೋರ್ಸಸ್ಸಲ್ಲಿ ಅವರು ಎಸ್ ಎಸ್ ಎಲ್ ಸಿ ಬಂದ ಮೇಲೆ ಅವರು ಇಲ್ಲಿ ಬಂದು ಜಾಯಿನ್ ಆಗ್ಬೋದು. ಧನ್ಯವಾದ
ಲಾಸ್ಟ್ ಟೈಮ್ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ?
ಸರ್. ಇಲ್ಲಿ ನಮ್ಮಲ್ಲಿ ಲಾಸ್ಟ್ ಟೈಮ್ ಬಂದು ಒಟ್ಟು ಒಂದೂರ ಇಪ್ಪತ್ತ್ಮೂರು ಜನ ಸ್ಟೂಡೆಂಟ್ ಇದ್ದಾರೆ ಸರ್. ಟೊಯೋಟಾದಲ್ಲಿ ಇಪ್ಪತ್ತೆರಡು ಜನ ಇದ್ದಾರೆ. ಒಟ್ಟು ಒಂದೂರ ನಲವತ್ತೈದು ಜನ ಸ್ಟೂಡೆಂಟ್ಸ್ ಈಗ ಕಲಿತಾ ಇದ್ದಾರೆ ಸರ್.
ಇಲ್ಲಿ ಒಟ್ಟು ಟೋಟಲ್ ಎಷ್ಟು ಸೀಟ್
ಈಗ ಒಂದೂರ ನಲವತ್ತೈದು ಜನ ಸರ್.
ಇಲ್ಲ ನಿಮಗೆ?
ನಮಗೆ ಟೋಟಲ್ ಇಂಟೇಕ್ ಬಂದ್ಬಿಟ್ಟು ಸರ್ ಇನ್ನೂರ ನಲವತ್ತು ಬಂದು ಡಿಪ್ಲೊಮೊ ಕೋರ್ಸಲ್ಲಿ, ಎಂಬತ್ತು ಬಂದ್ಬಿಟ್ಟು ಟೊಯೋಟಾ ಕೋರ್ಸಲ್ಲಿದೆ ಸರ್. ಈಗ ಸರ್
ಅಡ್ಮಿಷನ್
ಅಡ್ಮಿಷನಲ್ಲಿ ಯಾವ ರೀತಿ?
ಸರ್ ಅಡ್ಮಿಷನಲ್ಲಿ ಹೇಗಿರುತ್ತೆ, ಇದೆಲ್ಲ ಪ್ರೊಸೆಸನ್ನು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಮಾಡ್ತಾರೆ. ಇದರಲ್ಲಿ ಮೊದಲು ಸ್ಟೂಡೆಂಟ್ಸು ರಿಸಲ್ಟ್ ಬಂದ ತಕ್ಷಣ ನಾವು ನಮ್ಮ ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ ಹೆಡ್ ಆಫೀಸಿಂದ. ಅದಾದಮೇಲೆ ಅವರು ಅಪ್ಲಿಕೇಶನ್ ಹಾಕ್ತಾರೆ. ಅಪ್ಲಿಕೇಶನ್ ಆದಮೇಲೆ ಸೆಂಟ್ರಲ್ ಎಲ್ಲ ಮೂವತ್ತ್ಮೂರು ಸೆಂಟ್ರ್ಗಳಿಂದ ಕೆ ಎಗೆ ಅಪ್ಲಿಕೇಶನ್ ಹೋಗುತ್ತೆ. ಅಪ್ಲಿಕೇಶನ್ ಹೋದ್ಮೇಲೆ ಅಲ್ಲಿಂದ ಅವ್ರು ಏನು ಮಾಡ್ತಾರೆ, ಆನ್ಲೈನ್ಗೆ ಒಂದು ಅವ್ರಿಗೆ ಅವಕಾಶ ಮಾಡಿಕೊಡ್ತಾರೆ. ನಮಗೆ ಯಾವ್ಯಾವ ಬ್ರಾಂಚ್ ಬೇಕು, ಯಾವ್ಯಾವ ಕಾಲೇಜಲ್ಲಿ ಸಿ ಇ ಟಿ ಮುಖಾಂತರ ಅವ್ರಿಗೆ ಆಗುತ್ತೆ. ಅದ್ರ ಮೇಲೆ ಅವ್ರು ಏನು ಮಾಡ್ತಾರೆ, ಆನ್ಲೈನ್ ಮೋಡಲ್ಲಿ ಅವರು ಸೆಲೆಕ್ಷನ್ ಮಾಡ್ಕೊಳ್ತಾರೆ, ನಮ್ಗೆ ಯಾವ ಬ್ರಾಂಚ್ ಬೇಕು, ಯಾವ ಕಾಲೇಜ್ ಬೇಕಂತ. ಸೆಲೆಕ್ಷನ್ ಮಾಡಿದ್ಮೇಲೆ ಒಂದು ಹದಿನೈದು ದಿನ ಆದಮೇಲೆ ಅವ್ರಿಗೆ ಸೆಲೆಕ್ಷನ್ ಲಿಸ್ಟ್ ಬರುತ್ತೆ, ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟ್ ಅಂತ. ಸೊ ಒಂದನೇ ರೌಂಡ್ ಇರುತ್ತೆ. ಅದರಲ್ಲಿ ಅವ್ರಿಗೆ ಅಕಸ್ಮಾತ್ ಅದೇ ಬ್ರಾಂಚಲ್ಲಿ ಅದೇ ಕಾಲೇಜ್ ಸಿಕ್ಕರೆ ಅವ್ರು ಅಡ್ಮಿಷನ್ ಆಗ್ಬೋದು. ಇಲ್ಲ ನಾವು ಈ ಸರಿ ಬೇಡ, ನಾವು ವೆಯ್ಟ್ ಮಾಡ್ತೀವಿ ಅಂದರೆ ಸೆಕೆಂಡ್ ಚಾನ್ಸನ್ನು ಅವ್ರು ತಗೊಂಡು ಸೆಕೆಂಡ್ ರೌಂಡಲ್ಲಿ ಅಲಾಟ್ಮೆಂಟಿಗೆ ಹೋಗ್ಬೋದು. ಇದು ಪ್ರೊಸೀಜರ್ ಇರುತ್ತೆ ಸರ್. ಇಲ್ಲಿ ಯಾವುದೇ ರೀತಿಯ ಡೊನೇಷನ್ ಆಗಲಿ, ಮ್ಯಾನೇಜ್ಮೆಂಟ್ ಸೀಟ್ಸ್ ಆಗಲಿ ಯಾವುದೇ ಇರುವುದಿಲ್ಲ. ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಗೌರ್ನಮೆಂಟ್ ಸೀಟ್ ಇರುತ್ತೆ ಸರ್. ಆ ಗೌರ್ನಮೆಂಟ್ ಸೀಟು ರೋಸ್ಟರ್ ಪ್ರಕಾರ ಫಿಲ್ ಆಗುತ್ತೆ ಸರ್.
ವೆಹಿಕಲ್ ವ್ಯವಸ್ಥೆ ಇದೆ ಸರ್?
ವೆಹಿಕಲ್ ವ್ಯವಸ್ಥೆ ಇದೆ. ಆ ಫೀಸೆಲ್ಲ ಆಮೇಲೆ ಒಟ್ಟಿಗೆ ಪೇ ಮಾಡಬೇಕಲ್ಲ ಅವ್ರಿಗೆ?
ಇಲ್ಲ ಸರ್, ಫೀಸು ಒಟ್ಟಿಗೆ ಮಾಡಬೇಕಾಗಿಲ್ಲ, ಎರಡು ಕಂತಲ್ಲಿ ಪೇ ಮಾಡಿ. ಮೊದಲನೇ ಕಂತಲ್ಲಿ ಇಪ್ಪತ್ತು ಸಾವಿರ ಮಾಡಬೇಕು ಅಡ್ಮಿಷನ್ ಆಗಬೇಕಾದ್ರೆ, ಎರಡನೇ ಕಂತಲ್ಲಿ ಹನ್ನೊಂದು ಸಾವಿರ ಮಾಡಬೇಕು ಸರ್.
ಈಗ ಪ್ರತ್ಯೇಕ ಹಾಸ್ಟೆಲ್ ಇದೆ ಅಂತ ಹೇಳ್ತಿದ್ಯಾ?
ಹೌದು ಸರ್.
ಹಾಸ್ಟೆಲ್ಲು ಮತ್ತು ಊಟದ್ದೆಲ್ಲ ಏನು ಸೆಪರೇಟ್?
ಹಾಂ ಸರ್, ಹಾಸ್ಟೆಲ್ಲು ಇದು ನಮ್ಮ ಒಂದು ಸಂಘ ಸಂಸ್ಥೆ ಆಗಿರೋದ್ರಿಂದ ಇದು ಡಿವೈಡ್ ಮೆಸ್ ಥರ ಇದೆ ಸರ್. ಪ್ರತಿ ತಿಂಗಳು ಅವ್ರಿಗೆ ಒಬ್ಬ ಹುಡುಗನಿಗೆ ಐದುನೂರು ರೂಪಾಯಿ ಮೇಂಟೆನೆನ್ಸ್ ಚಾರ್ಜ್ ಅಂತ ಬರುತ್ತೆ. ಇನ್ನು ಎರಡು ಸಾವಿರದ ಐದುನೂರು ರೂಪಾಯಿವರೆಗೂ ಅವ್ರಿಗೆ ಊಟದ ಚಾರ್ಜ್ ಬರುತ್ತೆ ಸರ್.
ಪ್ರತಿ ತಿಂಗಳು?
ಒಟ್ಟು ಒಂದು ಪ್ರತಿ ತಿಂಗಳು ಒಂದು ಮೂರು ಸಾವಿರವರೆಗೂ ಬರುತ್ತೆ. ಒಂದು ವರ್ಷಕ್ಕೆ ಅಂತಂದಾಗ ಒಂದು ಮೂವತ್ತೈದರಿಂದ ನಲ್ವತ್ತು ಸಾವಿರ ಅವರೊಂದು ಹಾಸ್ಟೆಲ್ ಇನ್ವೆಸ್ಟ್ಮೆಂಟ್ ಆಗುತ್ತೆ ಅವ್ರಿಗೆ. ಅದ್ರ ಜೊತೆಗೆ ಇಲ್ಲ ಸರ್, ನಮಗೆ ಅಷ್ಟೊಂದು ನಾವು ಮಾಡ್ಲಿಕ್ಕೆ ಆಗಂಗಿಲ್ಲ, ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ ಅಂದರೆ ಅವ್ರಿಗೆ ನಮ್ಮ ಕುದೂರಲ್ಲಿನೂ ಅವ್ರದ್ದು ಹಾಸ್ಟೆಲ್ ಇದೆ, ನಮ್ಮದು ಬಾಯ್ಸ್ ಹಾಸ್ಟೆಲ್ ಇದೆ, ಅವ್ರು ಅಲ್ಲಿ ಜಾಯಿನ್ ಆದ್ರೂ ಆಗ್ಬೋದು.
ಓಕೆ. ಈಗ ಅವ್ರು ಅಲ್ಲಿ ಜಾಯ್ನ್ ಆದರೆ ಅಲ್ಲಿಂದ ಇಲ್ಲಿಗೆ ಮತ್ತೆ ಅವರು
ಹಾಂ, ಅವ್ರಿಗೆ ಈಗ ಗೌರ್ನಮೆಂಟ್ ಬಸ್ ಫೆಸಿಲಿಟಿ ಇರುತ್ತೆ ಸರ್. ಇಲ್ಲಿ ನಮ್ಮ ಮೇನ್ ಸ್ಟೇಷನ್ ಅಂದರೆ ಈಗ ಜಾನ್ಸನಲ್ಲಿ ಅಲ್ಲಿ ಬಸ್ ಸ್ಟಾಪ್ ಇದೆ ಸರ್. ನಮ್ಮ ಅಲ್ಲಿ ಮತ್ತೂ ಬಸ್ ಸ್ಟಾಪಿಗೆ ನಾವು ರಿಕ್ವೆಸ್ಟ್ ಮಾಡಿ ಮಾಡಿದ್ವಿ. ಅಲ್ಲಿಂದ ಒಂದು ಕಿಲೋಮೀಟ್ರ್ ಅವರು ವಾಕ್ ಮಾಡಬೇಕಾಗುತ್ತೆ. ಅದಕ್ಕೂ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ ಹೆಡ್ ಆಫೀಸಿಂದ ಒಂದು ಬಸ್ ಫೆಸಿಲಿಟಿ ಕೊಡಿ ಅಂತ. ಈ ಸಾರಿ ಅವರು ಒಪ್ಕೊಂಡಿದ್ದಾರೆ ಒಂದು ಬಸ್ ಫೆಸಿಲಿಟಿ.
ಟೈಮಿಂಗ್ಸ್ ಏನು?
ಸರ್, ಇಲ್ಲಿ ನಮ್ಮ ಕಾಲೇಜ್ ಟೈಮಿಂಗ್ ಬಂದು ಇದು ಇಂಡಸ್ಟ್ರಿ ಓರಿಯೆಂಟೆಡ್ ಆಗಿರೋದ್ರಿಂದ ಎಂಟರಿಂದ ಐದೂವರೆವರೆಗೆ ಇರುತ್ತೆ. ಅದರಲ್ಲಿ ಎಂಟು ಗಂಟೆ ಕ್ಲಾಸಸ್ಸು, ಲ್ಯಾಬ್ ಪ್ರಾಕ್ಟಿಕಲ್ ಇರುತ್ತೆ. ಇನ್ನು ಒಂದೂವರೆ ಗಂಟೆ ಲಂಚು ಬ್ರೇಕ್ಫಾಸ್ಟು ಇರುತ್ತೆ. ಆಮೇಲೆ ಸೋಮವಾರದಿಂದ ಶುಕ್ರವಾರದವರೆಗೆ ಕ್ಲಾಸ್ ಇರುತ್ತೆ. ಭಾನುವಾರ ಮತ್ತು ಶನಿವಾರ ರಜೆ ಇರುತ್ತೆ ಸರ್. ನಮ್ಮ.
ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆಯ ಅಂಡರ್ನಲ್ಲಿ ಬರುವಂತಹ ಒಂದು ಡಿಪ್ಲೊಮೊ ಕಾಲೇಜ್ ಆಗಿದೆ. ಸೊ ಮೇಯ್ನ್ಲಿ ಈ ಕಾಲೇಜ್ನಲ್ಲಿ ಇವರು ಕಲಿಯುವಂಥದ್ದು ಸ್ಕಿಲ್ ಓರಿಯೆಂಟೆಡ್ ಸಬ್ಜೆಕ್ಟ್ಗಳನ್ನು ಫೋಕಸ್ ಮಾಡ್ತಾ ಹೋಗ್ತೀವಿ. ಸೊ ನಮ್ಮಲ್ಲಿ ಇಂಟೇಕ್ ಬಂದ್ಬಿಟ್ಟು ಅರವತ್ತಾಗಿದ್ರು ಕೂಡ ಇದರಲ್ಲಿ ನಮಗೆ ಅವ್ರಿಗೆ ಅರವತ್ತ ನಾಲ್ಕಕ್ಕೂ ಹೆಚ್ಚು ಲ್ಯಾಬ್ಗಳ ಫೆಸಿಲಿಟಿ ಇದೆ. ಮೇಯ್ನ್ ಅರವತ್ನಾಲ್ಕಕ್ಕಿಂತ ಹೆಚ್ಚು ಲ್ಯಾಬ್ಗಳ ಫೆಸಿಲಿಟಿ ಇದೆ. ಪ್ರತಿಯೊಬ್ಬ ಸ್ಟೂಡೆಂಟ್, ನಾವು ಒಬ್ಬ ಸ್ಟೂಡೆಂಟ್ಗೆ ಈ ಲ್ಯಾಬ್ ಬೇಡ, ಆ ಲ್ಯಾಬ್ ಬೇಡ, ಯಾವ ರೀತಿಯೂ ಇಲ್ಲ. ಸೊ ಡಿಪೆಂಡಿಂಗ್ ಆನ್ ಸ್ಟೂಡೆಂಟ್ ಯಾವ ರೀತಿ ಇಂಟ್ರೆಸ್ಟ್ ಇರುತ್ತೆ ಅದರ ನಾಲೆಡ್ಜ್ ಮೇಲೆ ವರ್ಲ್ಡ್ ಸ್ಕಿಲ್ ಕಾಂಪಿಟೇಷನ್ಗೂ ಕೂಡ ಆ ವಿದ್ಯಾರ್ಥಿ ಭಾಗವಹಿಸುವ ರೀತಿಯಲ್ಲಿ ನಮ್ಮ ಕಾಲೇಜಿಂದ ಪ್ರೋತ್ಸಾಹ ಆಗಿರ್ಬೋದು, ವಿದ್ಯಾಭ್ಯಾಸ ಅನ್ನೋದು, ಎಜುಕೇಷನ್ ಅನ್ನೋದು ಆ ಮಗುಗೆ ಸಿಗ್ತಾ ಹೋಗುತ್ತೆ. So main thing, suppose next ಆ ಒಬ್ಬ student S S L C pass ಆಗಿರ್ತಾನೆ, ಅವನು ಏನೂ ಮುಂದೆ ಹೋಗಿರೋದಿಲ್ಲ, I T I fail ಆಗಿರ್ತಾನೆ, ಡಿಸ್ಕಂಟಿನ್ಯೂ ಮಾಡಿರ್ತಾರೆ, ಡಿಪ್ಲೊಮೊ ಫಸ್ಟ್ ಇಯರ್ಗೆ ಹೋಗಿ ಡಿಸ್ಕಂಟಿನ್ಯೂ ಮಾಡಿರ್ತಾರೆ ಅಂದರೂ ಕೂಡ ಆ ಒಬ್ಬ ವಿದ್ಯಾರ್ಥಿಗೆ ಪ್ಲೇಸ್ಮೆಂಟ್ ಒಂದು ಜಾಬ್ ಸಿಗಬೇಕು, ಉದ್ಯೋಗ ಸಿಗಬೇಕು, ಯಾರು ಕೂಡ ನಿರುದ್ಯೋಗಿಗಳಾಗಿರಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಟೊಯೋಟಾ ಕಿರ್ಲೋಸ್ಕರ್ ಅನ್ನೋ ಒಂದು ಕಂಪನಿಯಿಂದ ನಾವೇನು ಮಾಡಿರ್ತೀವಿ, ಒಡಂಬಡಿಕೆಯನ್ನು ಮಾಡಿಕೊಂಡು ಆ ಒಂದು ಕಂಪನಿಗೆ ಪ್ರತಿ ವರ್ಷವೂ ಕೂಡ ಅರವತ್ತರಿಂದ ನಲವತ್ತು ಜನ ಒಂದೊಂದು ಬ್ಯಾಚ್ನಲ್ಲಿ ನಾವು ಅವ್ರಿಗೆ ಕಳಿಸ್ಕೊಡ್ತಾ ಹೋಗ್ತೀವಿ. ಆಟೋಮೊಬೈಲ್ ಫಿಟ್ಟರ್ ಮತ್ತು ವೆಲ್ಡರ್ ಅನ್ನೋ ಎರಡು ಕೋರ್ಸ್ಗಳನ್ನು ಕೂಡ ಪಾಸ್ ಅಥವಾ ಫೇಲ್ ಆಗಿರುವಂಥ S S L C pass ಆಗಿರ್ತಾರೆ, I T I ಅಥವಾ ಡಿಪ್ಲೊಮೊ ಡಿಸ್ಕಂಟಿನ್ಯೂ ಫೇಲ್ ಆಗಿರುವಂಥ ಮಕ್ಕಳಿಗೆ ಈ ಒಂದು ಉಪಯೋಗವನ್ನು ಆಗುತ್ತೆ. ಸಪೋಸ್ ನಂದು I T I complete ಆಗಿದೆ, ಬಟ್ ಎಲ್ಲೂ ಜಾಬ್ ಸಿಗ್ತಾ ಇಲ್ಲ, ಡಿಪ್ಲೊಮೊ ಕಂಪ್ಲೀಟ್ ಆಗಿದೆ, ಎಲ್ಲೂ ಜಾಬ್ ಸಿಗ್ತಾ ಇಲ್ಲ, ಬಿ ಎ ಆಗಿದೆ, ನನಗೆಲ್ಲೂ ಹೋಗೋಕ್ಕಾಗ್ತಾ ಇಲ್ಲ, ಸೊ ಇವಾಗ ನಾನು ಟೆಕ್ನಿಕಲ್ ಹೋಗಬೇಕು ಅನ್ನುವಂಥ ಮನಸ್ಥಿತಿ ಇರುವಂಥ ಮಕ್ಕಳಿಗೂ ಕೂಡ ಸೊ ನಮ್ಮಲ್ಲಿ ನಾಲ್ಕು ತಿಂಗಳು ಮತ್ತು ಆರು ತಿಂಗಳು ಅಥವಾ ಎರಡು ವರ್ಷ ಒಂದು ವರ್ಷ ಕೋರ್ಸ್ಗಳು ಕೂಡ ಲಭ್ಯ ಇರುತ್ತೆ. ಸೊ ಈ ಕೋರ್ಸ್ಗಳಲ್ಲಿ ಏನಾಗುತ್ತೆ ಅಂತಂದರೆ ಮಕ್ಕಳಿಗೆ ಅವರು ಯಾವ ಒಂದು ಸ್ಕಿಲ್, ನಾನು ಈ ಒಂದು ಮಷಿನರಿ ಬಗ್ಗೆ ಮಾತ್ರ ಕಲಿಬೇಕು ಅಂತಂದರೆ ಅದನ್ನು ಒಂದು ಮೂರರಿಂದ ನಾಲ್ಕು ತಿಂಗಳಲ್ಲಿ ಆ ಮಕ್ಕಳಿಗೆ ಶಾರ್ಟ್ ಟರ್ಮ್ ಕೋರ್ಸಸ್ ಅಂತ ಮಾಡ್ತೀವಿ. ಮುಖ್ಯಮಂತ್ರಿಗಳ ಕೌಶಲ್ಯ ಅಭಿವೃದ್ಧಿ ಯೋಜನೆ ಅಂತ ಬರುತ್ತೆ. ಸೊ ಆ ಅಭಿವೃದ್ಧಿ ಯೋಜನೆಯಲ್ಲಿ ಏನು ಮಾಡ್ತೀವಿ, ಆ ಮಗುಗೆ ಮೂರರಿಂದ ನಾಲ್ಕು ವರ್ಷ ನಾವು ಅವ್ರಿಗೆ ಟ್ರೈ ಸಾರಿ ಮೂರರಿಂದ ನಾಲ್ಕು ತಿಂಗಳು ಟ್ರೈನಿಂಗನ್ನು ಕೊಟ್ಟು ನಾವು ಅವ್ರಿಗೆ ಒಂದು ಕಂಪ್ನಿಗೆ ಪ್ಲೇಸ್ಮೆಂಟನ್ನು ಸಹ ಮಾಡಿಕೊಡ್ತೀವಿ. So G T T C ಅಂತ ಅಂದ್ರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಸಿಗುತ್ತೆ. ಸೊ ಆ ವಿದ್ಯಾರ್ಥಿ ಇಲ್ಲಿ ಓದಿ ಮುಂದೆ ಕಂಪ್ನಿಗೆ ಒಂದು ವರ್ಷ ಇಂಪ್ಲಾಂಟ್ ಟ್ರೈನಿಂಗ್ ಹೋಗಿರ್ತಾರೆ, ಅಲ್ಲೂ ಅವ್ರಿಗೆ ಒಂದು ಇಂಡಸ್ಟ್ರಿಯಲ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ವರ್ಕಿಂಗ್ ನಾಲೆಡ್ಜ್ ಸಿಗುತ್ತೆ. ಅದಾದ ನಂತರನೂ ಕೂಡ ನಮ್ಮ G T T C ಅನ್ನೋದು ಪ್ರತಿಯೊಂದು ಹಂತದಲ್ಲೂ ಅವರು ಎಷ್ಟು ವರ್ಷ ಆದರೂ ಸಹ ಅವ್ರಿಗೆ ಪ್ಲೇಸ್ಮೆಂಟ್ನ ಗೈಡೆನ್ಸ್ ಸಿಗ್ತಾ ಹೋಗುತ್ತೆ. ಸಪೋಸ್ ಇವಾಗ ಯಾವುದೋ ಒಂದು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ, ಸಡನ್ನಾಗಿ ಅವ್ರಿಗೆ ಅಡ್ಜಸ್ಟ್ ಆಗಲ್ಲ, ಬಿಡ್ತಾರೆ. ಸೊ ಇನ್ನೊಂದು ಕಂಪ್ನಿಗೆ ಹೋಗಬೇಕು ಅಂದರೂ ಕೂಡ G T T C ಅವ್ರಿಗೆ ಗೈಡ್ ಮಾಡುತ್ತೆ. ಸೊ ಇಂಥ ಹತ್ರ ಇದೆ, ನಾವು ಕ್ಯಾಂಪಸ್ ಡ್ರೈವ್ಗಳನ್ನು ಮಾಡ್ತಾ ಇರ್ತೀವಿ ಮತ್ತು ಅವ್ರಿಗೆ ಗೈಡೆನ್ಸನ್ನು ಕೊಡ್ತಾ ಇರ್ತೀವಿ. ಯಾವುದೇ ಅಪ್ಡೇಟ್ಗಳು ಬಂದರು ಆಲ್ ಓವರ್ ಇಂಡಿಯಾ ಯಾವುದೇ ಎಲ್ಲೇ ನಮಗೆ ವೇಕೆನ್ಸಿ ಇದೆ ಅಂತ ಗೊತ್ತಾದರೂ ಕೂಡ ಮಕ್ಕಳಿಗೆ ನಾವು ಗ್ರೂಪ್ಗಳ ಮುಖಾಂತರ, ಅಲ್ಯೂಮಿನಿ ಗ್ರೂಪ್ಗಳ ಮುಖಾಂತರ ಅವ್ರಿಗೆ ತಿಳಿಸ್ತಾ ಹೋಗ್ತೀವಿ. ಸೊ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಪ್ರತಿಯೊಬ್ಬರು ಇಲ್ಲಿ ಯಾವ ಈ ಸಂಸ್ಥೆಯಿಂದ ಓದಿದವರು ಎಲ್ಲರೂ ಕೂಡ ಉದ್ಯೋಗದಲ್ಲಿರಬೇಕು, ಅವ್ರದ್ದೇ ಆದಂತಹ ಒಂದು ಇಂಡಸ್ಟ್ರಿಯನ್ನು ಸ್ಟಾರ್ಟ್ ಮಾಡಬೇಕು, ಅವರು ಬೇರೆಯವ್ರಿಗೆ ಕೆಲಸವನ್ನು ಕೊಡಬೇಕು ಅನ್ನೋ ಒಂದು ಆತ್ಮಸ್ಥೈರ್ಯವನ್ನು ತುಂಬಿಸುವಂಥದ್ದು ನಮ್ಮ G T T C ಆಗಿದೆ ಸರ್. ಸೊ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಜಾಬ್ ಸಿಗ್ತಾ ಹೋಗುತ್ತೆ. ಅವ್ರಿಗೆ ಮಲ್ಟಿ ಸ್ಕಿಲ್ ಅನ್ನೋದು ಇಲ್ಲಿ ಸಿಗ್ತಾ ಹೋಗುತ್ತೆ. ಪ್ರತಿಯೊಂದು ಸೆಕ್ಟರ್ನಲ್ಲೂ ಮೆಕ್ಯಾನಿಕಲ್ ಇರ್ಬೋದು, ಆಟೋಮೊಬೈಲ್ ಇರ್ಬೋದು, ಎಲ್ಲ ಸೆಕ್ಟರ್ನಲ್ಲೂ ಕೂಡ ಅವರು ನಾಲೆಡ್ಜನ್ನು ಪಡ್ಕೊತಾರೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.